ಮೋದಿನ ಹೊಗಳಿ ಕುರ್ಚಿ ಭದ್ರ ಮಾಡ್ಕೊಂತಿದ್ದಾರಾ BYV? ಮಹಾ ದುರಂತವನ್ನ ಸಮರ್ಥಿಸಿಕೊಳ್ತಿದ್ಯಾ BJP? ಸಿಡಿದೆದ್ದ Santosh Lad BJP ವಿರುದ್ಧ ಕೈಕೆಂಡ. BYVijayendra Karnataka BJPಯಲ್ಲಿ ರಾಜ್ಯಾಧ್ಯಕ್ಷರು. ಆದರೆ ಇವರ ಕುರ್ಚಿಗೆ ಯತ್ನಾಳ್ ಬಣ ಟೈಮ್ ಬಾಂಬ್ ಫಿಕ್ಸ್ ಮಾಡಿದೆ. Sriramulu, ಡಾಕ್ಟರ್ KSudhakar ಕೂಡ vijayendra ವಿರುದ್ಧ ತಿರುಗಿ ಬಿದ್ದಿದ್ದು, ಚುನಾವಣೆ ನಡೆದರೆ vijayendra ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಯೋದು ಫಿಕ್ಸು. ಪಕ್ಷದಲ್ಲಿ ತಮಗಾದ ಹಿನ್ನಡೆಯನ್ನ ಮರೆಮಾಚೋಕೆ BYVijayendra Congress ವಿರುದ್ಧ ಮತ್ತು Congress ನಾಯಕರ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದಾರೆ. ಮೋದಿನ ಹೊಗಳಿ ಕುರ್ಚಿ ಭದ್ರ ಮಾಡಿಕೊಳ್ತಿದ್ದಾರಾ BYVijayendra? Kumbh Mela ದ ಮಹಾದುರಂತವನ್ನ ಸಮರ್ಥಿಸಿಕೊಳ್ತಿರೋದಕ್ಕೆ BJP? ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಕಾಲ್ತುಳಿತ ನಡೆದ ಘಟನೆ ಇನ್ನೂ ಜನಮಾನಸದಿಂದ ಮರೆಯಾಗಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ರಾಜ್ಯ Congress BJP ವಿರುದ್ಧ ತಿರುಗಿ ಬಿದ್ದಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ Congress, ಮಹಾಕುಂಭಮೇಳವನ್ನ ಮಹಾ ದುರಂತ ಮೇಳವನ್ನಾಗಿಸಿದ BJP ಸರ್ಕಾರಗಳು ಅಂತೇಳಿ ಟೀಕಾ ಪ್ರಹಾರ ನಡೆಸಿದೆ. ಮೌನಿ ಅಮಾವಾಸ್ಯೆ ನಿಮಿತ್ತ ನಿನ್ನೆ ಕಾಲ್ತುಳಿತದಲ್ಲಿ ಸಿಲುಕಿ 60ಕ್ಕೂ ಹೆಚ್ಚು ಮಂದಿ ಗಾಯಗೊಂಡು 33ಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿದ್ರು. ಈ ದುರಂತ ನಡೆದ ಮರುದಿನವೇ ಎರಡನೇ ಬಾರಿಗೆ ಅಗ್ನಿ ಅವಘಡ ಸಂಭವಿಸಿ ಅಗ್ನಿಯ ಕೆನ್ನಲಿಗೆಗೆ ಡೇರಾಗಳು ಸುಟ್ಟು ಬೂದಿಯಾಗಿರುವುದು Kumbh Mela ದಲ್ಲಿ ಸೇರಿರುವ ಭಕ್ತರನ್ನ ಆತಂಕಕ್ಕೆ ಎಡೆಮಾಡಿದೆ. ಪೂರ್ವ ತಯಾರಿ ಇಲ್ಲದ ಕೇಂದ್ರದ modi ಸರ್ಕಾರ ಹಾಗೂ ಉತ್ತರ ಪ್ರದೇಶದ ಯೋಗಿ ಸರ್ಕಾರಗಳ ಹದಗೆಟ್ಟ ವ್ಯವಸ್ಥೆಯಿಂದ ಇನ್ನೆಷ್ಟು ಅನಾಹುತಗಳು ಕಾದಿವೆಯೋ ಅಂತೇಳಿ ರಾಜ್ಯ Congress ಕಿಡಿಕಾರಿದೆ. ಗಂಗಾ ಸ್ನಾನ ಮಾಡಿದ ತಕ್ಷಣ modi Amit Shah ಮಾಡಿದ ಪಾಪ ಹೋಗಲ್ಲ. BJPಗರ ವಿರುದ್ಧ ಸಚಿವ Santosh Lad ಹಿಗ್ಗಾಮುಗ್ಗಾ ವಾಗ್ದಾಳಿ. ಮೊನ್ನೆ ಈ ಬಗ್ಗೆ ವಾಗ್ದಾಳಿ ನಡೆಸಿದ್ದ ಸಚಿವ Santosh Lad, ಏನೇ ಮಾಡಿದ್ರೂ Narendra Modi ಹಾಗೂ Amit Shah ಪಾಪ ಹೋಗಲ್ಲ ಅಂತೇಳಿ ಕಿಡಿಕಾರಿದ್ರು. ಗಂಗಾ ಸ್ನಾನ ಮಾಡಿದ ತಕ್ಷಣ ಪಾಪ ಹೋಗಲ್ಲ, ದೇಶದ ಆರ್ಥಿಕ ವ್ಯವಸ್ಥೆ ಮೂಲೆ ಗುಂಪಾಗಿದೆ, ದೇಶದ ವ್ಯವಸ್ಥೆ ಹಾಳು ಮಾಡಿರೋದು ಪಾಪ ಅಲ್ವಾ ಅಂತೇಳಿ ವಾಗ್ದಾಳಿ ನಡೆಸಿದ್ರು. ಜೊತೆಗೆ 2 ಲಕ್ಷ ಕಿರಾಣಿ ಅಂಗಡಿ ಮುಚ್ಚಿ ಹೋಗಿವೆ, ಇದನ್ನ ಯಾರಾದ್ರೂ ಮಾಡುತ್ತಾರಾ? ಖರ್ಗೆ ಸಾಹೇಬರು ಹೇಳಿದ್ದು ಸರಿಯಿದೆ, ಪಾಪ ಮಾಫಿ ಆಗಲ್ಲ ಅಂತೇಳಿ ಸಚಿವ Santosh Lad ಹೇಳಿದ್ದಾರೆ. BJP ದೇಶದ ಸಾಲದ ಬಗ್ಗೆ ಯಾಕೆ ಮಾತನಾಡಲ್ಲ? ನಾನೊಬ್ಬ ಹಿಂದೂ ಇದ್ದೀನಿ, Amit Shah ಹಾಗೂ modi ಪಾಪ ಎಲ್ಲಿ ಹೋದ್ರೂ ತೊಳೆಯೋಕೆ ಆಗಲ್ಲ. ಲೋಕ್ಪಾಲ್ಗೆ ಗೌರವ ಕೊಟ್ಟಂತೆ ನಾವು ಲೋಕಾಯುಕ್ತ ಸಂಸ್ಥೆ ನಂಬುತ್ತೀವಿ. ಹೊಸತನದ ರಾಜಕೀಯ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ. ವಾಟ್ಸಪ್ ಯೂನಿವರ್ಸಿಟಿ ಫೈನಲ್ ಅಲ್ಲ, ಯುವಜನತೆ ಅರ್ಥ ಮಾಡ್ಕೋಬೇಕು. ದೇಶ BJP Congress ನವರ ಸ್ವತ್ತಲ್ಲ ಅಂತೇಳಿ ಸಚಿವ Santosh Lad ಕಿಡಿಕಾರಿದ್ದಾರೆ. ಇನ್ನ ಇಷ್ಟಕ್ಕೆ ನಿಲ್ಲದ ಸಚಿವ Santosh Lad ಕೇಂದ್ರ ಬಜೆಟ್ ಬಗ್ಗೆಯೂ ಟೀಕಾ ಪ್ರಹಾರ ನಡೆಸಿದ್ದಾರೆ. ಕೇಂದ್ರ ಬಜೆಟ್ ಬಗ್ಗೆ ಯಾವುದೇ ನಿರೀಕ್ಷೆ ಇಲ್ಲ, ಎಲ್ಲ ಡಬ್ಬ ಎಂದಿದ್ದಾರೆ. ಬರೋದು ಹಿಂದೂಗಳ ಬಗ್ಗೆ ಮಾತನಾಡೋದು, ಹಿಂದೂ ಮುಸ್ಲಿಂ ಸೆಂಟಿಮೆಂಟ್ ಬಿಟ್ರೆ ಏನಿಲ್ಲ. ಯಾವ ಹಿಂದೂಗಳಿಗೆ ಏನಾಗಿದೆ ಅದರ ಡೀಟೇಲ್ಸ್ ಕೊಡ್ತಾರಾ? GDP growth ಬಗ್ಗೆ ಸ್ಪಷ್ಟೀಕರಣ ಕೊಡ್ತಾರಾ? ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತಾರಲ್ಲ, ಹಾಗಾಗಿದೆ BJP ಸ್ಥಿತಿ. ಮೇಕ್ ಇನ್ ಇಂಡಿಯಾದಲ್ಲಿ ಏನಾಗಿದೆ? ಏನೋ ಒಂದು ಹೇಳೋದು ಹೋಗೋದು ಅಂತೇಳಿ ಕೇಂದ್ರ ಸರ್ಕಾರ ಮತ್ತು BJPಗರ ವಿರುದ್ಧ ಸಚಿವ Santosh Lad ಕೆಂಡ ಕಾರಿದ್ದಾರೆ. modi ಬಗ್ಗೆ ಟೀಕಿಸಲು ಯಾವನ್ರಿ ಅವನು?
ಸಚಿವ Santosh Lad ವಿರುದ್ಧ vijayendra ಕಿಡಿ. ಇದ್ದಿದ್ದು ಇದ್ದಂಗೆ ಹೇಳಿದ್ರೆ BJP ರಾಜ್ಯಾಧ್ಯಕ್ಷರಿಗೆ ಅದ್ಯಾಕೆ ಉರಿ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೆಯುತ್ತಿದೆ. ಸಚಿವ Santosh Lad ಕೇಳಿರೋ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಗೋಜಿಗೆ ಹೋಗದ ಅನನುಭವಿ BJP ರಾಜ್ಯಾಧ್ಯಕ್ಷರು modi ಅವರ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. KumbhMelaವನ್ನ ಟೀಕಿಸುತ್ತಿರುವ Congress ನವರೆಲ್ಲ ಅಯೋಗ್ಯರು ಅಂತೇಳಿ BJP ರಾಜ್ಯಾಧ್ಯಕ್ಷ BYVijayendra ಹೇಳಿದ್ದಾರೆ. 144 ವರ್ಷಗಳ ನಂತರ ನಡೆಯುತ್ತಿರುವ KumbhMelada ಬಗ್ಗೆ ಬಾಯಿಗೆ ಬಂದಂತೆ ಅವರು ಟೀಕೆ ಮಾಡುತ್ತಿದ್ದಾರೆ. ಹಿಂದೂಗಳ ಭಾವನೆಗೆ ಧಕ್ಕೆ ತರುವುದೇ Congress ನವರ ಉದ್ದೇಶ ಅಂತ ಟೀಕಿಸಿದ್ದಾರೆ. ಅಷ್ಟೇ ಅಲ್ಲ, ಪ್ರಧಾನಿಯವರನ್ನ ಟೀಕಿಸಲು ಯಾವನ್ರಿ ಅವನು, ಬಾಯಿಗೆ ಬಂದಂತೆ ಮಾತನಾಡಿದ್ರೆ ನಡೆಯುತ್ತದೆ ಅಂದ್ಕೊಂಡಿದ್ದಾನೆ. ಅವನು ಮಾತನಾಡಿದ ತಕ್ಷಣ ಪ್ರಧಾನಿಯವರ ಘನತೆ ಕಡಿಮೆ ಆಗೋದಿಲ್ಲ, ಚ್ಯುತಿಯೂ ಬರೋದಿಲ್ಲ ಅಂತೇಳಿ vijayendra ಹೇಳಿದ್ದಾರೆ. BJPಗರ ಬಂಡವಾಳ ಬಿಚ್ಚಿಟ್ಟ Priyank Kharge. BJPಗರ ಹುಸಿ ಹಿಂದುತ್ವದ ಬಗ್ಗೆ ಮೊನ್ನೆಯೇ ಸಚಿವ Priyank Kharge ಟ್ವೀಟ್ ಮಾಡಿ ಕಿಡಿಕಾರಿದ್ರು. ಪ್ರಶ್ನೆಗಳನ್ನ ಎತ್ತಿದ್ರೆ, ವಸ್ತುಸ್ಥಿತಿಯನ್ನ ಹೇಳಿದ್ರೆ ಹಿಂದೂ ವಿರೋಧಿ ಅಂತ ಹೇಳಿ ಉತ್ತರದಾಯಿತ್ವದಿಂದ ಜಾರಿಕೊಳ್ಳುವುದು BJPಯ ಹಳೆ ಚಾಳಿ. BJP ಏನಾದ್ರೂ 12ನೇ ಶತಮಾನದಲ್ಲಿದ್ದಿದ್ರೆ ಮೌಢ್ಯದ ವಿರುದ್ಧ ವಚನ ಚಳವಳಿ ಕಟ್ಟಿದ್ದ ಶರಣರಿಗೂ ಹಿಂದೂ ವಿರೋಧಿ ಪಟ್ಟ ಕಟ್ಟಿಬಿಡುತ್ತಿದ್ರೇನೋ. ಆದ್ರೆ ಆಗಿನ ಮನುವಾದಿಗಳು ಶರಣರಿಗೆ ಪೀಡಿಸಿದ್ದರು ಅನ್ನುವುದು ಇತಿಹಾಸ. ಡಿಯರ್ ಕರ್ನಾಟಕ BJP, ಉತ್ತರದ ಕಾಶಿಯಲ್ಲಿ ಕತ್ತೆ ಮಿಂದೈ ತರಲು ದಕ್ಷಿಣದ ದೇಶಕದು ಕುದುರೆ ಯಾವುದೇ ಎಂದು ಹೇಳಿದ ಕುವೆಂಪುರನ್ನ ಹಿಂದೂ ವಿರೋಧಿ ಎನ್ನುವ ದಮ್ಮು ತಾಕತ್ತಿದೆಯೇ? ನೀರ ಕಂಡಲ್ಲಿ ಮುಳುಗುವರಯ್ಯ, ಮರ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿನ್ನ ನೆತ್ತಬಲರು ಕೂಡಲ ಸಂಗಮ ದೇವ. ವೇದಕ್ಕೆ ಬರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ, ತರ್ಕದ ಬೆನ್ನ ಬಾರನೆತ್ತುವ ಆಗಮದ ಮೊಗ ಕೊಯ್ಯುವೆ ನೋಡಯ್ಯ ಎಂದ ಬಸವಣ್ಣನವರನ್ನ ಹಿಂದೂ ವಿರೋಧಿ ಎನ್ನುವರ? ವೇದಶಾಸ್ತ್ರ ಪುರಾಣಗಳೆಂಬ ಕೊಟ್ಟಣ ಕುಟ್ಟುತ್ತಾ ನುಚ್ಚುತ್ತೌಡು ಕಾಣಿರೋ ಎಂದ ಅಕ್ಕ ಮಹಾದೇವಿಯನ್ನ ಹಿಂದೂ ವಿರೋಧಿ ಎನ್ನುವರ ಅಂತೇಳಿ ಸಚಿವ Priyank Kharge ಟ್ವೀಟ್ ಮಾಡಿ BJPಗರ ಹುಸಿ ಹಿಂದುತ್ವ ಮತ್ತು ರಾಜಕೀಯ ದುರುದ್ದೇಶವನ್ನ ಬಟಾಬೈಲು ಮಾಡಿದ್ರು. ಅಷ್ಟೇ ಅಲ್ಲ, BJPಯವರು ಮೊದಲು ಹಿಂದೂ ಧರ್ಮದ ಅಧ್ಯಯನ ಮಾಡಲಿ. ಪಾಪ ಪುಣ್ಯಗಳು ನದಿಯಲ್ಲಿ ಮುಳುಗೇಳುವುದರಿಂದ ನಿರ್ಧಾರವಾಗೋದಿಲ್ಲ. ನಾವು ಮಾಡಿದ ಕೆಟ್ಟ ಕೆಲಸಗಳಿಗೆ ಕುಂಭ ಸ್ನಾನದ ಮಾಫಿಯೂ ದೊರಕುವುದಿಲ್ಲ. ಗಂಗಾ ಸ್ನಾನ ಮಾಡಿದರೆ ಕೆಟ್ಟವನು ಒಳ್ಳೆಯವನಾಗುವುದಿಲ್ಲ. ಕರ್ಮ ಕಾಯಿಕಗಳು ಮಾತ್ರ ನಮ್ಮನ್ನ ಉದ್ಧರಿಸಬಲ್ಲವು ಎನ್ನುವುದನ್ನ ಹಲವು ಮಹನೀಯರು ಹೇಳಿದ್ದಾರೆ. BJPಯವರು ಧರ್ಮದ ಹೆಸರು ಹೇಳಿಕೊಂಡು ರಾಜಕಾರಣ ಮಾಡುವುದನ್ನ ಬಿಟ್ಟು ಸಾಧನೆ ಹೇಳಿಕೊಂಡು ರಾಜಕಾರಣ ಮಾಡಿ ತೋರಿಸಲಿ ಅಂತೇಳಿ ಸಚಿವ Priyank Kharge ಟೀಕಾ ಪ್ರಹಾರ ನಡೆಸಿದ್ದಾರೆ. ಹಾಗಾದ್ರೆ KumbhMelದಲ್ಲಿ ಸಾಲು ಸಾಲು ದುರಂತಗಳು ನಡೆಯುತ್ತಿರೋದಕ್ಕೆ ಯಾರು ಕಾರಣ? BJP ಸರ್ಕಾರಗಳಲ್ವಾ? ಸರಿಯಾದ ವ್ಯವಸ್ಥೆ ಮಾಡಿದ್ರೆ ಈ ದುರಂತಗಳು ಯಾಕೆ ನಡೆಯುತ್ತಿದ್ವು? ಮಹಾ ದುರಂತವನ್ನ ಸಮರ್ಥಿಸಿಕೊಳ್ತಿದ್ದಾರಾ BJP ನಾಯಕರು? ಇತ್ತ ಮೋದಿನ ಹೊಗಳಿ ಕೈ ನಾಯಕರನ್ನ ತೆಗಳಿ ಕುರ್ಚಿ ಭದ್ರ ಮಾಡ್ಕೊಂತಿದ್ದಾರಾ BYVijayendra? Comment ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.